ಹಾಯ್ ಹಲೋ ಗೈಸ್, ನಮಸ್ತೆ, welcome to my channel. ಇವತ್ತು ಒಂದು ಮಿನಿ ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದೆ. ನೋಡ್ಬೋದು ನೀವು, ನಮ್ಮ ಮನೆ ಪಕ್ಕ ಹುಡುಗರು ಪಾರಿವಾಳ ಹಿಡ್ತಿದ್ರು. ನಿನ್ನೆ ಎಲ್ಲ ಹಿಡ್ದ್ಬಿಟ್ಟು ಮಡಿಗೇರದುವೆ. ಓಕೆ, ಅದು ರೆಕ್ಕೆ ಎಲ್ಲನೂ ಲಾಕ್ ಮಾಡಿಬಿಟ್ಟಾರೆ ಹಾರೋಗ್ದಂಗೆ. ಸಂಜೆ ಗಂಟ ಆಟ ಆಡಿಸ್ತಾರೆ, ಮತ್ತೆ ಬಿಡ್ತಾರೆ, ಮತ್ತೆ ನಾಳೆ ಹಿಡಿತಾರೆ. ಬರೀ ಇದೇ ಕೆಲಸ ಇವ್ರದ್ದು, ಬೇಸಿಗೆ ರಜೆ ಇರೋದ್ಕೋತ್ಕುವೆ. ಅದಕ್ಕೆ ಇವ್ರನ್ನ ಒಂದು ವೀಡಿಯೋ ಮಾಡ್ತೀನಿ ತಮ್ಮಂದರು ಮೇಕೆ ಅಂತಿದ್ದೆ, ಅದಕ್ಕೆ ತೊಗೊಬಂದರು ನೋಡಿ. ಅದು ಮೂರು ಪಾರಿವಾಳ ಇಡ್ತಾರೆ, ಬರೀ ಇದೆ ಇವ್ರದ್ದು. ಓಕೆ, ನೀವು ಆಟ ಆಡ್ಕೊಳ್ಳಿ ಸರಿ ಆಯಿತು ಅಂತಂದ್ರೆ ನಮ್ಮ ಬಟ್ಟೆ ಮೇಯ್ಕೊಂಡು ಹಾಕಿದ್ದೆ, ಒಣಗ್ಯವ ಅಂತ ಅಂದ್ಬಿಟ್ಟು ತೊಗೊಬರೋಣ ಅಂತ ಅಂದ್ಬಿಟ್ಟು ತೊಗೊಂಬರೋಕ್ಕೆ ಅಂತ ಹೋಗ್ತಿದ್ದೆ. ತುಂಬ ಅಂದರೆ ಹೆವಿ ಬಿಸಿಲೈತೆ ಮಾತ್ರ. ಇವತ್ತು ಸಂಡೇ, ಹಾಗಾಗಿ ಮನೇಲೂ ಬೇಜಾರು ಇರೋಕ್ಕೂ. ನೋಡಿ, ಬಟ್ಟೆಗಳು ಒಣಗಿಲ್ಲ, ಅರ್ಧ ಬರ್ಧ ಒಣಗಿವೆ. ಏನಾದರೂ ಅನ್ನಿ, ಸಿಟಿ ಜೀವನ ಸಿಟಿ ಜೀವನನೇ, ಹಳ್ಳಿ ಜೀವನ ಹಳ್ಳಿ ಜೀವನನೇ ಹೇಳಬೇಕು ಅಂತ ಅಂದರೆ. ಹಾಗೆ ನಮ್ಮ ಮನೆ ಪಕ್ಕ ಬದನೆಕಾಯಿ ಗಿಡ ಹಾಕಿದ್ದೀನಿ ನೋಡಿ, ಒಂದೇ ಒಂದು ಬದನೆಕಾಯಿ ಬಿಟ್ಟೈತೆ ಅಷ್ಟೇ. ಅದು ಪುದೀನನೂ ಹಾಕಿದ್ದೀನಿ ಹಾಗೆ. ಓಕೆ, ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, thank you.